ಮನೆಗೆ ಹೋಗ್ಲಿಕ್ಕೆ ಉಂಟು, ಅಂದರೆ ಗಣೇಶ್ ಅವರ ಮನೆಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಇಲ್ಲಿಂದ 5:30ಗೆ ಬಸ್. ಹಾಯ್, ನಾನು ಅಪರೂಪಕ್ಕೆ ಬಂದರೂ ಗುರ್ತಾ ಉಂಟು ನನಗೆ. ಹಾಯ್ ಹಾಯ್, ನಾವು ದೊಡ್ಡ ಹೊಣಿಯ ಮನೆಗೆ ಬಂದಿದ್ವಿ. Hi, good morning. ವಿಜಯಣ್ಣ ಹಾಯ್ ಮಾಡಿ. ವಿಜಯಣ್ಣ.
ನಿಲ್ಲಕ್ಕೆ ಹೇಳ್ತಿದ್ದೀನಿ, ನಿಲ್ತಾ ಇಲ್ಲ ಇವರು, ಹೊರಡ್ತಾ ಇದ್ದಾರೆ ಇವರು.
TRENDS ಅಂತ ಉಂಟು, ನೀವೆಲ್ಲ ಶಾಪಿಂಗ್ ಮಾಡಿರ್ತೀರ. ನಾನು ಒಮ್ಮೆ ಸಹ ಹೋಗಲಿಲ್ಲ, ಹಾಗೆ ನಾನು ಮತ್ತೆ ಇವರು ಇವತ್ತು ಟ್ರೈ ಮಾಡುವ ಇವರ ಸೆಕ್ಷನ್ಗೆ ಬಂದಿದ್ದೇವೆ. ಆ್ಯಕ್ಚುಲಿ ನನಗೆ ಡ್ರೀಮ್ ಡ್ರೆಸ್ ಎಲ್ಲ ಉಂಟಲ್ಲ, ಅದೇ ಹೋಟೆಲ್ಗೆ ಬಂದ್ವಿ. ಇಲ್ಲಿಂದ ಎಂತ ತಿಂದು ಮನೆಗೆ ಹೋಗುವ ಅಂತ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಈಗ ಬೆಳಗ್ಗೆ 5 ಗಂಟೆ ಆಯಿತು. ನನಗಿವತ್ತು ಅತ್ತೆ ಮನೆಗೆ ಹೋಗ್ಲಿಕ್ಕೆ ಉಂಟು, ಅಂದರೆ ಗಣೇಶ್ ಅವರ ಮನೆಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಇಲ್ಲಿಂದ 5:30ಗೆ ಬಸ್ ಆಯಿತಾ. ಹಾಗೆ ಬೇಗ ಬೆಳಿಗ್ಗೆ ಎಲ್ಲ ಎದ್ದು ವರ್ಕೆಲ್ಲ ಮಾಡಿ ಹಾಲು ಕರೆದು, ಇವತ್ತು ಡೈರಿ ಕೊಡಲಿಕ್ಕಾಗೋದಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಅತ್ತೆ ಮನೆಗೆ ಕೊಂಡು ಹೋಗ್ತಾ ಇದ್ದೇನೆ. ಮತ್ತು ಒಂದು ಸ್ವಲ್ಪ ಇಲ್ಲಿ ಬಿಸಿ ಮಾಡಿಟ್ಟೆಲ್ಲ ಆಯಿತು, ತಿಂಡಿ ಎಲ್ಲ ರೆಡಿ ಮಾಡಿಟ್ಟು. ನನಗೆಂತ ತಿನ್ನಲಿಕ್ಕೆ ಆಗ್ತಿಲ್ಲ ಇಷ್ಟು ಬೆಳಗ್ಗೆ. ಇನ್ನು ಅಲ್ಲಿ ಹೋಗಿ ಎಂತಾದರೂ ತಿನ್ನೋದು, ಯಾಕಂದರೆ ಇವತ್ತು ಅವರ ಮನೆಯಲ್ಲಿ ಶ್ರಾದ್ದ. ನಾನು ಆ್ಯಕ್ಚುಲಿ ನಿನ್ನೆ ಅವರ ಮನೇಲಿ ಇರಬೇಕಿತ್ತು ಸ್ವಲ್ಪ ತಯಾರಿ ಎಲ್ಲ ಮಾಡಲಿಕ್ಕೆ, ಆದರೆ ನಂದೇ ಇಲ್ಲಿ ಕೆಲಸಗಳೇ ಮುಗಿಯೋದಿಲ್ಲ. ಹಾಲು ಕರೀಲಿಕ್ಕೆ ಯಾರು ಹೊತ್ತಿರೋದ್ರಿಂದ ಉಂಟಲ್ಲ, ಎಲ್ಲಿ ಸಹ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗೆ ಇವಾಗ ಬೆಳಿಗ್ಗೆ ಬೇಗ ಎದ್ದು ಹೊರಡ್ತಿದ್ದೇನೆ, ಯಾಕಂದರೆ 5:30ಗೆ ಅಂತಂದರೆ ಅಲ್ಲಿ ಒಂದು ಸ್ವಲ್ಪ ಬೇಗ ತಲುಪ್ಬೋದು. ಮತ್ತು ನನಗೆ ಸಹ ನಿನ್ನೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು ಅಂತ ಹೇಳಿ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಸಹ ಉಂಟು, ಆದರೆ ಜವಾಬ್ದಾರಿಗಳು ರೆಸ್ಪಾನ್ಸಿಬಿಲಿಟಿಗಳನ್ನು ನಿಭಾಯಿಸಲೇಬೇಕಲ್ಲ, ಹಾಗಾಗಿ ಹೋಗ್ತಿದ್ದೇನೆ. ಮತ್ತು ಆಚೆಯಿಂದ ಬರುವಾಗ ಅವ್ರು ಕರ್ಕೊಂಡು ಬರ್ತಾರೆ, ಮತ್ತು ಇಲ್ಲಿಂದ ಬಸ್ಸಿಂದ ಇಳ್ದ ಹಾಗೆ ಅವ್ರು ಪಿಕ್ ಮಾಡ್ತಾರೆ.
ರಾಕಿ ಇದ್ದಾನೆ, ನಮ್ಮ ಮನೆಯದು ನಾಯಿ. ರಾಕಿ, ಇಲ್ಲಿ ಬಾ. ಹಾಯ್. ನಾನು ಅಪರೂಪಕ್ಕೆ ಬಂದರೂ ಗುರ್ತಾ ಉಂಟು ನಂದು. Hi hi bubbly, hi ಕರೀನೆ ಈಗಾಗು. ನಾವು ದೊಡ್ಡ ಹೊಣಿಯ ಮನೆಗೆ ಬಂದಿದ್ವಿ. ಇವಳು ಕ್ಲಾಸಿಗೆ ಹೋಗೋಳು, ಹಾಗೆ ಹೊರಡ್ತಿದ್ದಾಳೆ. ಬಾಯ್ ಶಿವು. ನನ್ನ ಫ್ರೆಂಡು. ಏ ಶುಭನ, ಮತ್ತೆ ಸಲ್ಲೆ ಮಲಗ್ತುಂಟು. ಇನ್ನೊಂದಿತ್ತಲ್ಲ, ಅದೆಲ್ಲಿ? Hi hi, good morning. Hi, good morning. <laughs> ಇದು ನೋಡ. ಮನೆಗೆ ಹೋಗಿ ತಿಂಡೆಲ್ಲ ತಿಂದು ಇವಾಗ ದೊಡ್ಡ ಹೊಣೆ ಇದ್ದಾರಲ್ಲ ಸಂಗೀತ ಟೀಚರ್ ಶಶಿ ಹೊಣೆಗೆ ಮನೆಗೆ ಬಂದಿದ್ವಿ. ಅಲ್ಲಿಂದ ಚೂರು ಐಟಮ್ಸ್ ಎಲ್ಲ ತಗೊಂಡು ಬರಲಿಕ್ಕಿತ್ತು. ಹಾಗೆ ನನ್ನ ಯಜಮಾನರು ಸಹ ಇದ್ದಾರೆ. ಬಾಳೆ ಎಲೆ ಕೊಂಡೋಗ್ಲಿಕ್ಕೆ ಬಂದದ್ದು ನಾವು. ಮತ್ತೊಂದು ಸ್ವಲ್ಪ ಐಟಮ್ಸ್ ಬೇಕಿತ್ತು ಇಲ್ಲಿಂದ. ಶ್ರಾದ್ದದ ಊಟ ಆಗ್ತಾ ಉಂಟು. ನನಗೆ ಹೋಗಲಿಕ್ಕೆ ಆಗಿರಲಿಲ್ಲ, ಬಟ್ ನನ್ನ ಅಕ್ಕ ಇದ್ದಾರೆ ನೋಡಿ ಇಲ್ಲಿ, ಊಟ ಮಾಡ್ತಿದ್ದಾರೆ. ನನ್ನ ಯಜಮಾನರು ನನ್ನ ಹತ್ತಿರ ಇದ್ದಾರೆ. ಊಟ ಅರ್ಧ ಆಗುವಾಗ ವ್ಲಾಗ್ ಇದು ನೆನಪಾಯಿತು ನನಗೆ. ಇವರು ವಿಜಯಣ್ಣ. ವಿಜಯಣ್ಣ, ಹಾಯ್ ಮಾಡಿ ವಿಜಯಣ್ಣ. ನಾಯಿ ತಂತು ಸ್ಪೇಸ್ ನಾಯಿ.
ಬ್ಯಾಕ್ ಟು ಭಾಗ್ಯ.
ನಾವು ಹೊರಡ್ತಿದ್ದೇವೆ. ನನ್ನ ಮಾಮಿ ಇಲ್ಲಿದ್ದಾರೆ. ಹಾಯ್ ಮಾಡಿ ಮಾಮಿ. ನನ್ನ ಅಪ್ಪ ಮಾಡೋದು ಸ್ಟೈಲ್ ಅದು. ಇಲ್ಲಿ ವಿಜಯಣ್ಣ ಇದ್ದಾರೆ. ನಾವು ಹೊರಡೋದು. ಬಾಯ್.
ಬಾಯ್. ನಿಲ್ಲಕ್ಕ ಹೇಳಂತೀನಿ, ನಿಲ್ಲಕ್ಕ ಹೇಳ್ತಿದ್ದೀನಿ, ನಿಲ್ತಾ ಇಲ್ಲ ಇವರು, ಹೊರಡ್ತಾ ಇದ್ದಾರೆ ಇವರು. ನಾಳೆ ಏನೋ ಜಾಬ್ ಇರಬೇಕು. ಓಕೆ ಓಕೆ, ನಾನು ಕೂಡ ಹೊರಡ್ತೀನಿ ನಾಳೆ.
ವಿಜಯಣ್ಣ ಸಹ ನಾಳೆ ಹೊರಡ್ತಿದ್ದಾರೆ. ಅವರು ಹೊರನಾಡಲ್ಲಿ ಇರೋದು. ಹೊರನಾಡಲ್ಲಿ ನನ್ನ ಸಬ್ಸ್ಕ್ರೈಬರ್ ಯಾರೆಲ್ಲ ಇದ್ದೀರಾ ಅಂತ ಕಮೆಂಟಲ್ಲಿ ಹೇಳಿ.
ಗೈಸ್, ನಾವು ಅತ್ತೆ ಮನೆಯಿಂದ ಹೊರಟು ಬಂದು ಈಗ ಮನೆಗೆ ಹೋಗ್ತಾ ಇದ್ದೇವೆ. ಹೋಗುವ ದಾರಿಯಲ್ಲಿ ಪುತ್ತೂರಿಗೆ ರೀಚ್ ಆದ್ವಿ. ಎಂತಂದರೆ ಇಲ್ಲಿ ಟ್ರೆಂಡ್ಸ್ ಅಂತ ಉಂಟು. ನೀವೆಲ್ಲ ಶಾಪಿಂಗ್ ಮಾಡಿರ್ತೀರ, ನಾನು ಒಮ್ಮೆ ಸಹ ಹೋಗಲಿಲ್ಲ. ಹಾಗೆ ನಾನು ಮತ್ತೆ ಇವರು ಇವತ್ತು ಟ್ರೈ ಮಾಡುವ ಅಂತ ಇದ್ದೇವೆ, ಅಲ್ಲಿ ಹೋಗಿ ಎಂತಾದರೂ ಒಂದು ತಗೊಳ್ಳುವ ಅಂತ. ಯಾಕಂದರೆ ಅದೊಂದು ಡ್ರೀಮ್ ನಂದು, ಟ್ರೆಂಡ್ಸಲ್ಲಿ ಎಂತಾದರೂ ಒಂದು ಪರ್ಚೇಸ್ ಮಾಡಬೇಕು ಅಂತ. ಹಾಗೆ ನನಗೆ ಮತ್ತೆ ಇವರಿಗೆ ಏನಾದರೂ ಒಂದು ಪರ್ಚೇಸ್ ಮಾಡಿ ಮತ್ತೆ ಇಲ್ಲಿಂದ ಮನೆಗೆ ಹೋಗೋದು. ಎಂತ ತಗೊಳ್ಳೋದು ಅಂತಲೇ ಗೊತ್ತಾಗ್ತಿಲ್ಲ. ನಾವಿವಾಗ ಇವರ ಸೆಕ್ಷನ್ಗೆ ಬಂದಿದ್ದೇವೆ. ಆ್ಯಕ್ಚುಲಿ ನನಗೆ ಡ್ರೀಮ್ ಡ್ರೆಸ್ ಎಲ್ಲ ಉಂಟಲ್ಲ, ಅದೆಲ್ಲ ಇಲ್ಲೇ ಉಂಟು. ಆದರೆ ರೇಟ್ ನೋಡಿದರೆ ಉಂಟಲ್ಲ, ಯಪ್ಪ, ಅದು ಸಹ ಏನಾದರೂ ಪರ್ಚೇಸ್ ಮಾಡಲೇಬೇಕು ಇವತ್ತು ಇಲ್ಲಿಂದ. ಇಲ್ಲಿ ಕನ್ನಡಿ ಸುಮಾರು ಇಟ್ಟಿದ್ದಾರೆ ನಮ್ಮನ್ನು ನೋಡ್ಕೊಳ್ಳಿಕ್ಕೆ. ನಂಗೆ ಅದೇ ಖುಷಿ ಆಗ್ತದೆ. ಇಲ್ಲಿ ನೋಡಿ, ಯಾವ್ದು ಸಹ ಚೆಂದ ಕಾಣ್ತದೆ. ಹೊಯ್ ಕೈಲಿಗೆ ಎಂತದು ದಾಂಗ್ಲೆಸ್ ಇದು ಗಾನ್ ಹೊಯ್ ತಸ್ತೆ ದಾಂಗ್ಲೆಸ್ ದಾಂಗ್ಲೆಸ್ ಪ್ಯಾಂಟ್ಗೆ ಅವಳೆ. ತುಂಬ ಹೊತ್ತು ಸುತ್ತಾಡಿ ಆದಮೇಲೆ ಗಣಿ ಅವರು, ಗಣಿ ತೋರಿಸಿ ಶರ್ಟ್ ಎರಡು ಸೆಲೆಕ್ಟ್ ಮಾಡಿದ್ದಾರೆ. ಈಗ ಒಂದು ಪ್ಯಾಂಟ್ ಸೆಲೆಕ್ಷನ್ಗೆ ಹೋಗ್ತಿದ್ದೇವೆ. ಆ್ಯಕ್ಚುಲಿ ನಾನು ಸಹ ಇಂಥದ್ದೇ ತಗೊಂಡ್ರೆ ಆಗ್ಬೋದು, ಅದನ್ನು ಕಟ್ ಮಾಡಿಸಿದ್ರೆ ಆಯಿತು. ನಾನು ಅಪ್ಪಂದಂಗೆ ಎಷ್ಟು ಹಾಕ್ತೇನೆ. ನಾವು ಎಂತ ಹೋಟೆಲ್ಗೆ ಬಂದ್ವಿ, ಇಲ್ಲಿಂದ ಎಂತ ತಿಂದು ಮನೆಗೆ ಹೋಗುವ ಅಂತ. ಸ್ಪಾನ್ಸರ್ ಗಣಿ ಅವರು ಇವತ್ತು. ನಾವಿಬ್ರು ಕೂಡ ಹಾಗೆ ಶೇರ್ ಮಾಡ್ಕೊಳ್ಳೋದು ಎಲ್ಲ ವಿಷಯದಲ್ಲಿ ಸಹ. ನ್ಯೂಡಲ್ಸ್ ತಗೊಂಡ್ವಿ. ತಿಂಡಿ ಎಲ್ಲ ತಿಂದು ಇವಾಗ ಹೊರಟ್ವಿ. ಸುಮಾರು ಲೇಟ್ ಆಯಿತು ಆ್ಯಕ್ಚುಲಿ. ಇವತ್ತು ಸಂಜೆ ಹಾಲು ಕರೀಲಿಕ್ಕೆ ಆಗೋದಿಲ್ಲ. ಇನ್ನು ಹೋಗಿ ಅಪ್ಪ ಕರುವಿಗೆ ಬಿಟ್ಟಿರ್ಬೋದು. ಇನ್ನು ಹೋಗಿ ಎಷ್ಟೊತ್ತಿಗೆ ತಲುಪ್ತೇವೆ ಅಂತ ಸಹ ಗೊತ್ತಿಲ್ಲ. ಒಂದು 8 ಗಂಟೆ ಆಗ್ಬೋದು. ಹೋಗುವ, ಇನ್ನು ಸೀದಾ ಹೋಗೋದು. ಫೈನಲಿ ಮನೆಗೆ ರೀಚ್ ಆದ್ವಿ. ಟಿಂಕಿ ಕೂರನಿಗೆ ಖುಷಿಯ ಖುಷಿ, ಗಣಿ ಬಂದಿದ್ದಾರಲ್ಲ. Hi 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 ಕೂರ, ಯಾರು ಬಂದಿದ್ದಾರೆ? ಯಾರು ಬಂದಿದ್ದಾರೆ? ಯಾರು ಬಂದಿದ್ದಾರೆ ಕೂರ? ಅಪ್ಪ ಎಂತ ಬೈತಾರೆ, ಸನ್ಮಾನ ಮಾಡ್ತಾರೆ ಗೊತ್ತಿಲ್ಲ. ಲೇಟ್ ಆಗಿದೆ ಇವತ್ತು ಬರುವಾಗ. ನಾವು ಟ್ರೆಂಡ್ಸಿಗೆ ಹೋದ್ವಿ ಅಲ್ಲ, ಹಾಗೆ ಒಂದು ಸ್ವಲ್ಪ ಲೇಟ್ ಆಯಿತು.
ಟ್ರಿಂಕಿ ಕೂರ.
ಸೇಫಾಗಿ ರೀಚ್ ಆಗಿದೆ ಪುಣ್ಯಕ್ಕೆ.
ಇರಿ.
ಭಾರಿ ಇಷ್ಟ. ಎಂತ ಅಂತ ಹೇಳಿದರೆ, ಈ ಥರ ಬೈಕ್ ಅವರು ಬಂದರೆ ಸಹ ನಮ್ಮ ನಾಯಿಗಳಿಗೆ ಗೊತ್ತಾಗ್ತದೆ, ಅಂದರೆ ಬೇರೆಯವರಿಗೆ ಬೊಗಳ್ತದೆ. ಇವರ ಬೈಕಿದ್ದು ಸೌಂಡ್ ಕೇಳಿದರೆ ಸಾಕು, ಇವರು ಅಂತಲೇ ಗೊತ್ತಾಗ್ತದೆ, ಅಷ್ಟು ಅಡ್ಜಸ್ಟ್ ಆಗಿದ್ದಾರೆ. ಈ ಥರದ್ದು ಸೇಮ್ ಬೈಕ್ ಬೇರೆಯವ್ರದ್ದು ಬಂದರೆ ಬೊಗಳ್ತದೆ.